ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಅಕ್ಷಯ ತೃತೀಯ ದಿನ ನಾವು ಎಲ್ಲರೂ ಅಷ್ಟೇ ಸಂಪತ್ತಿನ ಅಧಿದೇವತೆಯಾಗಿರುವಂತಹ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ಮನೆಗೆ ಏನಾದರೂ ಒಂದು ಸಂಪತ್ತನ್ನು ನಾವು ಮನೆಗೆ ತೊಗೊಂಡು ಬರ್ತೀವಿ ಅಲ್ವಾ. ಸೊ ಬೆಳಗ್ಗೆ ಬೆಳಗ್ಗೆನೆ ನಾವು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ನಾವು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಅವತ್ತಿನ ದಿನ ಬೆಳ್ಳಿ ಬಂಗಾರ ತಗೊಳ್ಳುವಂತಹ ತಾಕತ್ತಿದ್ರೆ ಅದನ್ನು ತೊಗೊಂಡು ಬಂದು ನಾವು ಮನೆಯಲ್ಲಿಟ್ಟು ಶ್ರೀ ಮಹಾಲಕ್ಷ್ಮಿ ಪಾದದಡಿಯಲ್ಲಿಟ್ಟು ನಮಸ್ಕಾರವನ್ನು ಮಾಡಿ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಅವತ್ತು ದೇವರಿಗೆ ನೈವೇದ್ಯಕ್ಕೆ ಅಂತ ನಾವು ಇಲ್ಲಿ ಲಡ್ಡುವನ್ನು ಮಾಡ್ತಾ ಇದ್ದೀವಿ. ಸೊ ಹಿಟ್ಟಿನ ಉಂಡೆಯನ್ನು ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನಾನು ಏನು ತೊಗೊಂಡೆ ಹೇಳೋದನ್ನು ಲಾಸ್ಟಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ನಮಗೆ ತೊಗೊಳ್ಳೋದಕ್ಕಾಗಲ್ಲ ಅಲ್ವಾ, ಚಿನ್ನ ಬಂಗಾರ. ಈಗಂತೂ ಚಿನ್ನದ ರೇಟ್ ಬೇರೆ ಅಂದರೆ ಗಗನಕ್ಕೇರಿದೆ ಅಂತ ಹೇಳ್ಬೋದು. ಸೊ ನಾವು ಅವತ್ತಿನ ದಿನ ತುಪ್ಪವನ್ನು ಖರೀದಿ ಮಾಡಿ ಕೂಡ ಆ ಲಕ್ಷ್ಮೀ ದೇವಿಗೆ, ಶ್ರೀ ವಿಷ್ಣುವಿಗೆ ನಾವು ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡೋದ್ರಿಂದ ಕೂಡ ಸಂಪತ್ತು ನಮ್ಮ ಮನೆಯಲ್ಲಿ ಸದಾ ಕಾಲ ನೆಲೆಸಿರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ನೋಡಿ, ದೇವರ ನೈವೇದ್ಯಕ್ಕೆ ಹೇಳಿಬಿಟ್ಟು ನಾವು ಇಲ್ಲಿ ಲಡ್ಡುವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಆ್ಯಕ್ಚುಲಿ ನಾನು ಅಕ್ಕನ ಮನೇಲಿದ್ದೀನಿ. ಸೊ laddu ಮಾಡೋಣ ಅಂದ್ಬಿಟ್ಟು ಈಗೆಲ್ಲ ನೋಡಿ ಗೋಧಿ ಹಿಟ್ಟಿಗೆ ತುಪ್ಪವನ್ನು ಹಾಕಿ ಚೆನ್ನಾಗಿ ಅದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಮಿಕ್ಸರ್ ಜಾರ್ಗೆ ಸಕ್ಕರೆನ ಹಾಕಿಬಿಟ್ಟು ಇದನ್ನು ನೈಸಾಗಿ ಪೌಡರ್ ಮಾಡ್ಕೊಳ್ಬೇಕು. ತುಂಬ ಸುಲಭವಾಗಿ ಮಾಡುವಂತಹ ಒಂದು laddu ಇದು. ಹಾಗೆ ಒಂದು 6ರಿಂದ 7 ಲವಂಗನ ಆ ಸಕ್ಕರೆ ಜೊತೆಗೆ ಹಾಕಿ ಚೆನ್ನಾಗಿ ಇದನ್ನು ನೈಸಾಗಿ ಪೌಡರ್ ಥರ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಈ ನೈಸಾಗಿ ಏನು ಸಕ್ಕರೆನ ಪೌಡರ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಈಗ ನೆಕ್ಸ್ಟು ಈಗ ಏನು ರೆಡಿ ಮಾಡಿಕೊಂಡು ಅಂದರೆ ತುಪ್ಪದಲ್ಲಿ ಹುರಿದು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಆ ಮಿಶ್ರಣಕ್ಕೆ ಇದನ್ನು ಹಾಕ್ಕೊಳ್ಬೇಕು. ಈ laddu ಮಾಡೋದು ತುಂಬ ಸುಲಭ. ಈಗಾಗಲೇ ನಾನು ರವಾ ಉಂಡೆ ಹೇಗೆ ಮಾಡಬೇಕು ಅಂತೆಲ್ಲ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ತುಪ್ಪದಲ್ಲಿ ಹುರ್ಕೊಂಡಿರೋಂಥ ಮಿಶ್ರಣಕ್ಕೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ, ಸಕ್ಕರೆ ಹಿಟ್ಟನ್ನು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ laddu ಮಾಡೋದು, ಪಾಕ ಮಾಡಿ laddu ಮಾಡೋದು ತುಂಬ ಕಷ್ಟ ಅಲ್ವಾ, ಬಟ್ ಈ ಲಡ್ಡುನ ನಾವು ತುಂಬ ಬೇಗ ಮತ್ತು ತುಂಬ ಸುಲಭವಾಗಿ ರುಚಿಕರವಾಗಿ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆಗಲೇ ನಾನು ಲವಂಗ ಕೂಡ ಸಕ್ಕರೆನ ರುಬ್ಕೊಳ್ಳುವಾಗ ಹಾಕಿದ್ದೀನಿ ಅಲ್ವಾ, ಸೊ ಇವಾಗ ಒಂದು ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ಸ್ವಲ್ಪನೇ ತೆಗೆದಿಟ್ಕೊಂಡು ಇದನ್ನು ಈಗ laddu ಥರ ಕಟ್ತಾ ಹೋಗಬೇಕು. ಮತ್ತೆ ನೋಡಿ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನಾನು ಆಗಲೇ ಹೇಳಿದೆ ಅಲ್ವಾ, ಇವತ್ತು ನಾನು ಅಕ್ಕನ ಮನೇಲಿ ಇದ್ದೆ ಅಂದ್ಬಿಟ್ಟು. ಸೊ ಅಕ್ಕ ಮಾಡುವಂಥ ಮೈಸೂರು ಪಾಕ ಎಲ್ಲ ಸದ್ಯದಲ್ಲೇ ನಾನು ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀನಿ.
ಸೊ ಅವ್ರು ತುಂಬ ಚೆನ್ನಾಗಿ ಮೈಸೂರು ಪಾಕೆಲ್ಲ ಮಾಡ್ತಾರೆ. ಹಾಗೆ ಇವತ್ತು ನೋಡಿ ನಾವೆಲ್ಲ ಅಕ್ಕಂದಿರು ನಾನು ಎಲ್ಲ ಕೂತ್ಕೊಂಡು ಈಗ ಲಡ್ಡುನ ಕಟ್ತಾ ಇದ್ದೀವಿ. ಆಮೇಲೆ ಪೂಜೆ ಕೂಡ ಇದೆ. ಸೊ ಈಗ ನೋಡಿ ಒಳ್ಳೆ ರುಚಿಕರವಾಗಿರುವಂಥ ಒಂದು ಬೆಸ್ಟ್ laddu ರೆಡಿ ಆಗಿದೆ ಫ್ರೆಂಡ್ಸ್. ಹಾಗೆ ನೋಡಿ ಸಾಯಂಕಾಲ ನಾನು gold ಶಾಪ್ಗೆ ಬಂದಿದ್ದೀನಿ. ನಮಗೆ ಅವತ್ತೊಂದು ಅಕ್ಷಯ ತೃತೀಯ ಅಂದರೆ ಏನಾದರೂ ಒಂದು ತೊಗೊಳ್ಬೇಕಂತ ಅನಿಸುತ್ತೆ ಅಲ್ವಾ. ಇಷ್ಟು ವರ್ಷದಲ್ಲಿ ನಾನು ಒಂದು ವರ್ಷವೂ ಅಕ್ಷಯ ತೃತೀಯನ ಮಿಸ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ಬಂದಿದ್ದೀನಿ. ಹಾಗೆ ಒಂದು ಇಯರಿಂಗನ್ನು ತೊಗೊಳ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಈ ರೀತಿ ಅಂದರೆ ಚಿಕ್ಕ ಕಾಯಿನ್ ಥರ ಇರುವಂಥ ಇಯರಿಂಗನ್ನು ತೊಗೊಂಡ್ವಿ. ಸೊ ಇದನ್ನು ತೊಗೊಂಡು ನಾವು ಹಾಗೆ ಪುನಃ ಅಕ್ಕನ ಮನೆಗೇನೆ ಬಂದ್ವಿ. ಅಕ್ಕನ ಮನೆಯಲ್ಲಿ ಮತ್ತು ಸಾಯಂಕಾಲ ಎಲ್ಲ ಏನೇನು ಮಾಡಿದ್ವಿ ಹೇಳೋದನ್ನು ಈಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳೆಲ್ಲ ನೋಡಿ ಫುಲ್ ಎಲ್ಲ ಸೇರಿಕೊಂಡು ಕ್ರಿಕೆಟನ್ನು ಆಡ್ತಾ ಇದ್ದಾರೆ ಈಗ. ಹಾಗೆ ನಾವು ಸಾಯಂಕಾಲ ವಾಕಿಂಗ್ ಹೋಗಿದ್ವಿ. ವಾಕಿಂಗ್ ಹೋದಾಗ ಅಲ್ಲಿ ಎಲ್ಲ ಮುರುಗಲ ಹಣ್ಣು ಅಂತ ಏನಿರುತ್ತೆ ಅಲ್ವಾ. ಸೊ ಈಗಾಗಲೇ ನಾನು ಮುರುಗಲ ಹಣ್ಣಿಂದ ಕೋಕಮ್ಮನ್ನು ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮುರುಗಲ ಹಣ್ಣು ತುಂಬಾ ಆಗಿತ್ತು. ಸೊ ಮಕ್ಕಳು ಅದನ್ನು ತಿನ್ಬೇಕಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಈಗ ನೋಡಿ ನಾನಿಲ್ಲಿ ಮುರುಗಲ ಹಣ್ಣನ್ನು ಕೊಯ್ತಾ ಇದ್ದೀನಿ. ನಾನು, ನನ್ನ ಮಕ್ಕಳು, ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ಸೊ ನಾವೆಲ್ಲರೂ ಸೇರಿಕೊಂಡು ಈಗ ನಾವು ವಾಕಿಂಗ್ ಹೋಗಿದ್ದೀವಿ. ಎಲ್ಲ ಹಣ್ಣುಗಳನ್ನೆಲ್ಲ ಕೊಯ್ತಾ ತಿಂತಾ ಹೋಗೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈಗ ನೋಡಿ ನಾವು ಮುರುಗಲ ಹಣ್ಣನ್ನು ತಿಂತಾ ಇದ್ದೀವಿ. ಹಾಗೆ ನೋಡಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವೀಗ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದ ತಕ್ಷಣ ಮಕ್ಕಳು ಎಲ್ಲ ಫುಲ್ ಆಟ ಆಡ್ಕೊಂಡಿದ್ದಾರೆ ಅಲ್ವಾ. ಸೊ ಅದಕ್ಕೋಸ್ಕರ ಅಕ್ಕ ಎಲ್ಲ ಫುಲ್ ರೆಡಿ ಮಾಡಿ ಇಟ್ಟಿದ್ರು. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ಸ್ವಲ್ಪ ಸಾಂಬಾರು ಪೌಡರ್ ಎಲ್ಲ, ಮತ್ತು ಒಂದು ಚಮಚ ಸಕ್ಕರೆ ಮತ್ತು ಉಪ್ಪು ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಟಿದ್ರು. ಸೊ ಈಗ ನೋಡಿ ಅವರು ಮಸಾಲ ಮಂಡಕ್ಕಿನ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಅದಕ್ಕೆ ಈಗ ಒಂದು ಸ್ವಲ್ಪ ಮಿಕ್ಸ್ಚರು, ಶೇಂಗಾ ಮತ್ತು ಎಲ್ಲ ಹಾಕಿ ಮಂಡಕ್ಕಿಗೆ ಹಾಕಿಟ್ಕೊಂಡಿದ್ದಾರೆ. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಪೊಟ್ಯಾಟೊ ಮಿಕ್ಸ್ಚರನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಪೊಟ್ಯಾಟೊ ಮಿಕ್ಸ್ಚರ್ ಕೂಡ ಈ ರೀತಿ belpuri ಗೆ ಆ್ಯಡ್ ಮಾಡಿಕೊಂಡ್ರೆ. ಸೊ ಈಗ belpuri ಮಾಡೋಣ ಅಂತ ಅಕ್ಕ ಫುಲ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಾನು ಸಾಕಷ್ಟು ರೀತಿಯ chaats ಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಈಗ ಎಲ್ಲನೂ ಟೊಮೆಟೊ ಮತ್ತು ಮಸಾಲ ಪೌಡರ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಹಾಗೆ ಹಾಲಿನಿಂದ ಮಾಡುವಂಥ ಒಂದು ಬಾಸುಂದಿ ಕೂಡ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಈಗಾಗಲೇ ನಾನು ಕೇಸರ್ ಬಾಸುಂದಿ ಕೂಡ ಹೇಗೆ ಮಾಡಬೇಕು ಹೇಳೋದನ್ನು ಪೋಸ್ಟ್ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಟೇಸ್ಟಿಯಾಗಿರುವಂಥ ಬಾಸುಂದಿ ಮಾಡಿದರು. ಹಾಗೆ ಹೆಸರು ಗಿಣ್ಣ ಅಂತ ಮಾಡ್ತಾರೆ ಫ್ರೆಂಡ್ಸು, ಅದನ್ನು ಕೂಡ ಮಾಡಿದರು. ಹೆಸರು ಗಿಣ್ಣ ಕೂಡ ನಾನು ಈ ಗಿಣ್ಣ ಕೂಡ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇದ್ರ ಜೊತೆಗೇನೆ ಮತ್ತೆ ಹುಡಿ ಗಿಣ್ಣ ಅಂತ ಮಾಡ್ತೀವಿ ನಾವು. ಅಂದರೆ ಈ ಹೆಸರು ಗಿಣ್ಣನ ಬಾಯ್ಲ್ ಮಾಡಿ ಮಾಡಿ ಅದನ್ನು ಈ ರೀತಿ ಗಟ್ಟಿಯಾಗಿರುವಂಥ ಗಿಣ್ಣನ ಮಾಡ್ತೀವಿ. ಸೊ ಇದನ್ನು ನೀವು ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಸೊ ಈ ಗಟ್ಟಿ ಗಿಣ್ಣ ಕೂಡ ಹುಡಿ ಗಿಣ್ಣ ಕೂಡ ಮಾಡಿದ್ರು. ಹಾಗೆ ಮಕ್ಕಳಿಗೆಲ್ಲ ಫುಲ್ ಆಡ್ಕೊಂಡು ಬರ್ತಾರೆ ಅಂದ್ಬಿಟ್ಟು ಅವರಿಗೆ ಮ್ಯಾಂಗೋ ಜ್ಯೂಸ್ ಮಾಡೋದಕ್ಕೆ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಮಕ್ಕಳು ನೋಡಿ ಫುಲ್ ಎಲ್ಲ cricket ಎಲ್ಲ ಆಡ್ತಾ ಇದ್ದಾರೆ. ಈಗ ಅವರು ಆಟ ಆಡ್ಕೊಂಡು ಬಂದ ತಕ್ಷಣ ಸೊ ಇದನ್ನೆಲ್ಲ ತಿನ್ಕೊಂಡು ನಾವು ಆ್ಯಕ್ಚುಲಿ ಸಖತ್ ಎಂಜಾಯ್ ಮಾಡ್ತಾ ಇದ್ವಿ ಒಂದು 4-5 ದಿನ ಅಕ್ಕನ ಮನೇಲಿ ಉಳ್ಕೊಂಡು. ಮಕ್ಕಳು ನೋಡಿ ಈಗೆಲ್ಲ ಫುಲ್ belpuri ಎಲ್ಲ ತಿಂತಾ ಇದ್ದಾರೆ. ಸೊ ಇದನ್ನು ತಿಂದಾದ್ಮೇಲೆ ಕೂಡ ಅವರು ನೆಕ್ಸ್ಟ್ ಆಟ ಏನು ಆಡ್ಬೋದು ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವರು ಆಟ ಆಡೋದಕ್ಕೆ ಕೂತ್ಕೊಂಡಿದ್ದಾರೆ. ಸೊ ಅದು ಏನಂತ ತೋರಿಸ್ಕೊಡ್ತೀನಿ. ಬಟ್ ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಅಕ್ಕ ಮಾಡುವಂಥ ಮೈಸೂರು ಪಾಕು ಅದನ್ನೆಲ್ಲ ಸದ್ಯದಲ್ಲೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅವರು ಮೈಸೂರು ಪಾಕನ ಮಾಡ್ತಾರೆ. ಹಾಗೆ ಮಕ್ಕಳು ನೋಡಿ ಈಗ ಪಗಡೆ ಆಟ ಅಂತ ಆಡ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.